ಅತಳ ವಿತಳ ಪಾತಾಳ ತಳ ತಳದಿಯಲ್ಲಿ ಬಚ್ಚಿಟ್ಟರು ಏನಾಗದೆ, ಪ್ರೀತಿಯೊಂದು ವಜ್ರದಂತೆ ಏನಾಗದೆ. ಓ ಪ್ರಾಣವೇ, ಓ ಪ್ರಾಣವೇ.
ಸತ್ಯ ಲೋಕದಲ್ಲಿ ಚತುರ್ಮುಖ ಬ್ರಹ್ಮನ ಅಟ್ಟಹಾಸ, ಕೈಲಾಸದಲ್ಲಿ ಪರಶಿವನ ತಾಂಡವ, ವೈಕುಂಠದಲ್ಲಿ ಶ್ರೀಮನ್ನಾರಾಯಣನ ದಶಾವತಾರ. ಇಲ್ಲಿ ಈ ಭೂಮಂಡಲದಲ್ಲಿ ಏ ವಜ್ರಕಾಂತನದೇ ದರಬಾರ. ಸೇಡು ಸೇಡು ಸೇಡಿಗಾಗಿಯೇ ರಾಮಾಯಣ, ಸೇಡಿಗಾಗಿಯೇ ಮಹಾಭಾರತ, ಸೇಡಿಗಾಗಿಯೇ ಕುರುವಂಶ ಸರ್ವನಾಶ ಆ ಶಕುನಿಯಿಂದ. ಸೇಡು, ಯಾವ ಸೇಡು? ಕೈ ಹಿಡಿದು ಸಂಬಂಧ ಬೆಳೆಸೋದಕ್ಕೆ ಹೋದ್ರೆ ಕಪಾಳ ಮೋಕ್ಷ ಮಾಡಿದ ಸೇಡು. ನಿರ್ಮಲೆ, ನಿನ್ನ ನಿನ್ನ ಮೇಲಿನ ಸೇಡಿನ ಜ್ವಾಲೆ ಇವತ್ತಿಗೂ ನನ್ನ ಎದೆಯಲ್ಲಿ ತಕ ತಕದ ಉರಿತಾ ಇದೆ. ನೀನು ಮತ್ತು ನಿನ್ನ ಅಣ್ಣ ಮಾಡಿದ ಅವಮಾನದ ಸೇಡಿನ ಜ್ವಾಲೆ ನಂದಬೇಕಾದ್ರೆ ಈ ವಜ್ರಕಾಂತನ ಕಣ್ಣೆದುರಿಗೆ ನಿಮ್ಮೆಲ್ಲರ ವಂಶ ನಿರ್ವಂಶ ಆಗಬೇಕು.
ಏಯ್! ಇದು ಈ ವಜ್ರಕಾಂತನ ಸಿದ್ಧಾಂತ. ಅಂದುಕೊಂಡಿದ್ದನ್ನು ಮಾಡಿಯೇ ತೀರ್ಬೇಕು ಅನ್ನೋದು ನನ್ನ ವಾದ. ಏಯ್, ನೋಡ್ತಾ ಇರು, ಇವತ್ತಲ್ಲ ನಾಳೆ ಮತ್ತೆ ಬರ್ತೀನಿ. ಪರಿ ಪರಿಯಾಗಿ ನಿನ್ನಲ್ಲಿ ಪ್ರೇಮ ಭಿಕ್ಷೆ ಕೇಳ್ತೀನಿ. ಒಪ್ಪೇದ್ಯಾ ಸರಿ, ಒಪ್ಪದಿದ್ದರೆ ನಿನ್ನ ದೇಹದ ಅಂಗಾಂಗವನ್ನ ಇಂಚಿಂಚಾಗಿಯೂ ಸವಿದಿದ್ರೆ ನಾನು ವಜ್ರಕಾಂತನ ಅಲ್ಲ, ವಜ್ರಕಾಂತನೇ ಅಲ್ಲ. ನನಗೆ ಸೌಂಡ್ ಅಂದ್ರೆ ಅಲರ್ಜಿ. ನಾನ್ ಕಾಲಿಟ್ ಕಡೆ ಸೌದ ಕಟ್ತೀನಿ, ಎಲ್ಲ ಸಮಾಧಿ ಕಟ್ತೀನಿ.